ಹುಬ್ಬಳ್ಳಿಯ ನೈಋತ್ಯ ವಲಯದ railway general manager DRM railway ಹಿರಿಯ ಅಧಿಕಾರಿಗಳೊಂದಿಗೆ ರೈಲ್ವೆ ಅಭಿವೃದ್ಧಿ ಕಾಮಗಾರಿಗಳ ಪ್ರಗತಿ ಪರಿಶೀಲನೆ ಕೇಂದ್ರ ಗ್ರಾಹಕ ವ್ಯವಹಾರ, ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಪ್ರಲ್ಹಾದ್ ಜೋಶಿಯವರ ನೇತೃತ್ವದಲ್ಲಿ ಹುಬ್ಬಳ್ಳಿಯಲ್ಲಿಂದು ನಡೆಯಿತು. ಈ ವೇಳೆ ಶಾಸಕ ಮಹೇಶ್ ತೆಂಗಿನಕಾಯಿ, ವಿಧಾನ ಪರಿಷತ್ ಸದಸ್ಯ ಪ್ರದೀಪ್ ಶೆಟ್ಟರ್, ಮಹಾಪೌರರಾದ ಜ್ಯೋತಿ ಪಾಟೀಲ್, ಉಪಮಹಾಪೌರ ಸಂತೋಷ್ ಚೌಹಾಣ್ ಸೇರಿದಂತೆ ರೈಲ್ವೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ವೇಳೆ ಪ್ರಲ್ಹಾದ್ ಜೋಶಿ ಹುಬ್ಬಳ್ಳಿ ರೈಲ್ವೆ ನಿಲ್ದಾಣವನ್ನು ಆಧುನೀಕರಣಗೊಳಿಸುವ ಕುರಿತು ಚರ್ಚಿಸಲಾಗಿದ್ದು, ಈ ಕುರಿತು ಪ್ರಸ್ತಾವನೆ ಸಲ್ಲಿಸಲಾಗಿದೆ. ರೈಲ್ವೆ ಮಂಡಳಿಯ ಅನುಮತಿ ದೊರೆತ ನಂತರ ಕೆಲಸ ಆರಂಭವಾಗಲಿದೆ ಎಂದರು. ಅಣ್ಣಿಗೇರಿ, ಅಳ್ನಾವರ ಧಾರವಾಡ, ಸೌಂಶಿ ನವಲೂರ್, ಉಣಕಲ್ ಅಮರಗೋಳದ ರೈಲ್ವೆ ಮೇಲ್ಸೇತುವೆ ಮತ್ತು ರೈಲ್ವೆ ಕೆಳಸೇತುವೆಗಳ ನಿರ್ಮಾಣ, ಅಮೃತ್ ಭಾರತ್ ನಿಲ್ದಾಣಗಳ ಪ್ರಗತಿ, ಹುಬ್ಬಳ್ಳಿ ಅಂಕೋಲಾ ಹೊಸ ರೈಲು ಮಾರ್ಗದ ಪ್ರಸ್ತುತ ಸ್ಥಿತಿ, ಧಾರವಾಡ ಬೆಳಗಾವಿ ಹೊಸ ಮಾರ್ಗದ ಸ್ಥಿತಿ ಮತ್ತು ತಾಳಗೊಪ್ಪ ಸಿರಸಿ ಹುಬ್ಬಳ್ಳಿ ಹೊಸ ಮಾರ್ಗಗಳ ಕುರಿತು ಚರ್ಚಿಸಲಾಯಿತು ಎಂದು ತಿಳಿಸಿದ್ದಾರೆ. ಹೊಸ ರೈಲು ಸಂಚಾರ ಕುರಿತಂತೆ ಹುಬ್ಬಳ್ಳಿ ಅಹಮದಾಬಾದ್ ಅಥವಾ ಹುಬ್ಬಳ್ಳಿ ಜೋಧ್ಪುರ್ ಅಥವಾ ಅಜ್ಮೀರ್ ನಡುವೆ ಹೊಸ ದ್ವಿಸಾಪ್ತಾಹಿಕ ರೈಲುಗಳ ಆರಂಭ, ಹುಬ್ಬಳ್ಳಿ ಭಗತ್ ಕಿ ಕೋಟಿ ಸ್ಪೆಷಲ್ ರೈಲನ್ನು ನಿಯಮಿತ ರೈಲು ಮಾಡುವುದು, ಹುಬ್ಬಳ್ಳಿ ವಾರಣಾಸಿ ರೈಲನ್ನು ತ್ರಿಸಾಪ್ತಾಹಿಕಗೊಳಿಸುವುದು, ಬೆಂಗಳೂರಿನಿಂದ ಹುಬ್ಬಳ್ಳಿ ಧಾರವಾಡ ಮಾರ್ಗದ ಮೂಲಕ ಮೀರಾಜ್ ಅಥವಾ ಪುಣೆಗೆ ಹೊಸ ಸ್ಲೀಪರ್ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲುಗಳ ಆರಂಭ ಕುರಿತು ಸುದೀರ್ಘವಾಗಿ ಚರ್ಚಿಸಲಾಯಿತು ಎಂದು ತಿಳಿಸಿದ್ದಾರೆ.
ಗದಗದಿಂದ ಡಿಮಾಂಡ್ ಇತ್ತು ಧಾರವಾಡಕ್ಕೊಂದು ರೆಗ್ಯುಲರ್ ಟ್ರೈನ್ ಕೊಡಬೇಕು ಅಂತ, ಪ್ಯಾಸೆಂಜರ್ ಟ್ರೈನ್, ಲೇಬರ್ಸ್ ಇತ್ಯಾದಿ ಬರಲಿಕ್ಕೆ. ಅದು ವೆರಿ ಶಾರ್ಟ್ಲಿ will start. ಆದಷ್ಟು ಸಿಕ್ಕ ಧಾರವಾಡ ಗದಗ ಹಮ್ ಶುರು ಕರ್ ದೇಂಗೆ. ಬಾಕಿ ಬಹಳಷ್ಟು ರೈಲ್ವೆ ಇದೇ ಇದಾವೆ, road under bridge, road under pass, ಅವುಗಳನ್ನ ನಾವು ಆದಷ್ಟು 99% ಎಲ್ಲ ಕ್ಲಿಯರ್ ಆಗಿದಾವೆ. ಅದನ್ನು ಶೀಘ್ರದಲ್ಲಿ ನಾವು ಮಾಡ್ತೀವಿ.
ಬಳಿಕ ಸುದ್ದಿಗಾರರೊಂದಿಗೆ ದೇಶಾದ್ಯಂತ ಖಾದಿಗೆ ಹೆಚ್ಚಿನ ಉತ್ತೇಜನ ನೀಡುತ್ತಿದ್ದು, ಈ ಹಿಂದಿಗಿಂತ 10 ಪಟ್ಟು ವಹಿವಾಟು ಹೆಚ್ಚಾಗಿದೆ. ಖಾದಿಗೆ ನೀಡುತ್ತಿರುವ ಪ್ರೋತ್ಸಾಹಧನವನ್ನು ಆಯಾ ವರ್ಷವೇ ಬಿಡುಗಡೆ ಮಾಡಲಾಗುತ್ತಿದೆ. ಈ ಹಿಂದೆ 10 ವರ್ಷಗಳಾದರೂ ಹಣ ಬಿಡುಗಡೆ ಮಾಡುತ್ತಿರಲಿಲ್ಲ ಎಂದು ಹೇಳಿದರು. ಪದೇ ಪದೇ ತಾವೇ ಮುಖ್ಯಮಂತ್ರಿ ಎಂದು ಸಿದ್ದರಾಮಯ್ಯನವರು ಹೇಳಿಕೊಳ್ಳುವುದು ಅಸ್ಥಿರತೆಯ ಸಂಕೇತವಾಗಿದೆ. ಸರ್ಕಾರದಲ್ಲಿರುವ ಗೊಂದಲಗಳನ್ನು ಮರೆಮಾಚುವ ಉದ್ದೇಶ ಅಡಗಿದೆ. ಇದೇ ಕಾರಣಕ್ಕಾಗಿ ಜಾತಿಗಣತಿ ಸಮೀಕ್ಷೆಯನ್ನು ರಾಜ್ಯ ಸರ್ಕಾರ ಮುಂದೆ ತಂದಿದೆ. ಜಾತಿಗಣತಿ ನಡೆಸುವ ಅಧಿಕಾರ ಇರುವುದು ಕೇಂದ್ರ ಸರ್ಕಾರಕ್ಕೆ ಎಂದು ಹೇಳಿದರು. ಜಿಎಸ್ಟಿ ವಿಚಾರವಾಗಿ ರಾಜ್ಯ ಸರ್ಕಾರದ ಆರೋಪ ತಳ್ಳಿಹಾಕಿದ ಅವರು, ರಾಜ್ಯ ಸರ್ಕಾರಗಳಿಗೆ ಮುಂಗಡವಾಗಿ ರಾಜ್ಯಗಳ ಪಾಲು ನೀಡಲಾಗುತ್ತಿದೆ. ಆಡಳಿತವನ್ನು ಸರಿಯಾಗಿ ನಡೆಸಲು ವಿಫಲವಾಗಿರುವ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಆರೋಪ ಮಾಡುವುದು ಸರಿಯಲ್ಲ ಎಂದರು.
ಮೊದಲ ವರ್ಷಗಟ್ಟಲೆ ಇವರು UPA ಸರ್ಕಾರ ಇದ್ದಾಗಿರ್ಬೋದು, ಅದಕ್ಕಿಂತ ಮೊದಲು ನರಸಿಂಹರಾವ್ ಸರ್ಕಾರ ಇದ್ದಾಗಿರ್ಬೋದು, ಯಾವ ಕಾಲದಲ್ಲಿಯೂ ಸಹಿತ ಮನವಿ ಮೇಲೆ ಮನವಿ ಕೊಟ್ಟ ನಂತರ ನಮಗೆ ಕೊಡ್ಬೇಕಾದ್ ಕೊಡ್ತಿರ್ಲಿಲ್ಲ. ನಾವೀಗ ಅಡ್ವಾನ್ಸ್ ದುಡ್ಡು ಕೊಡ್ತಾ ಇದ್ವಿ. ಮತ್ತು ನಾ ಹಲವು ಬಾರಿ ಫಿಗರ್ಸ್ ಹೇಳಿದ್ದೀನಿ ಎಷ್ಟು ಕೊಟ್ಟಿದ್ದೀವಿ ಅಂತ ಹೇಳಿ. ಸೊ ಹೀಗಾಗಿ ಇವರಿಗೆ ತಮ್ಮ ಆರ್ಥಿಕತೆ ವ್ಯವಸ್ಥೆಯನ್ನ ಸರಿಯಾಗಿ ನಡೆಸಲಿಕ್ಕಾಗಲಾರ್ದೆ ಕೇಂದ್ರ ಸರ್ಕಾರದ ಮೇಲೆ ಇವತ್ತು ಆರೋಪ ಮಾಡ್ತಾ ಇದ್ದಾರೆ. ಹಾಗಾಗಿ ಮೊದಲು ಸರ್ಕಾರ ಸರಿ ನಡೆದ್ರೆ ಉಳಿದದ್ದು ಆಮೇಲೆ ತಾನೇ ಸರಿಯಾಗುತ್ತೆ.